ಯಾವಾಗಲೂ ಖಾರ ಖಾರ ಮೀನಿನ ಸಾರು ಮಾಡ್ತೇನೆ ನಾನು, ಆದರೆ ಇವತ್ತು ಖಾರ ಕಮ್ಮಿ ಹಾಕಿ ಮಾಡುವ ಅಂತ ಅನ್ನಿಸ್ತು, ಮಾಡಿದ್ದೇನೆ. ರುಚಿಯಾಗೂ ಇರ್ತದೆ ಮತ್ತು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ.
ಎಲ್ರಿಗೂ ನಮಸ್ಕಾರ. ನಾನಿವತ್ತೊಂದು ಸಿಂಪಲ್ ಆದ ಒಂದು ಫಿಶ್ ಕರಿ ಮಾಡ್ತಾ ಇದ್ದೇನೆ. ನೋಡಿ, 14 ಮೆಣಸಿನ್ಕಾಯಿ, 1 ಈರುಳ್ಳಿ, 2 ಸ್ಪೂನ್ ಕೊತ್ತಂಬರಿ ಬೀಜ, 3/4 ಸ್ಪೂನು ಜೀರಿಗೆ, 5-6 ಕಾಳುಮೆಣಸು, ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, 1 ಕಪ್ಪು ತೆಂಗಿನಕಾಯಿ ತುರಿ, ಒಂದು ಸಣ್ಣ ಶುಂಠಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, 5 ಹೆಸಳು ಬೆಳ್ಳುಳ್ಳಿ. ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು.
ಈ ಫಿಶ್ ಕರಿಗೆ ನಾನು ಮೆಂತೆ ಮತ್ತು ಸಾಸಿವೆ ಹಾಕಿಲ್ಲ. ನಾನು 9 ಬ್ಯಾಡಗಿ ಮೆಣಸಿನ್ಕಾಯಿ, 5 ಗಿಡ್ಡ ಮೆಣಸಿನ್ಕಾಯಿ ಹಾಕಿದ್ದೇನೆ. ಈಗ ನಾವು ಇದಕ್ಕೆ ಅರಿಶಿನ ಹಾಕ್ಕೊಳ್ಬೇಕು. ಈಗ ಸಾಫ್ಟಾಗಿ ಗ್ರೈಂಡ್ ಮಾಡುವ. ನೋಡಿ, ಈ ರೀತಿ ಗ್ರೈಂಡ್ ಆದರೆ ಸಾಕು. ನೋಡಿ, ಮೀನನ್ನು ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಮಣ್ಣಿನ ಪಾತ್ರೆಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಮಸಾಲೆಯನ್ನು ಹಾಕಿ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಇದಕ್ಕೆ ಹಾಕ್ಕೊಳ್ಳುವ. ಹಾಗೆ ನಾನು 4 ಮೆಣಸಿನ್ಕಾಯಿಯನ್ನು ಉದ್ದುದ್ದವಾಗಿ ಕಟ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೇನೆ. ಮತ್ತು ಇದು ತುಂಬ ನೀರು ನೀರು ಹಾಕಬಾರ್ದು, ಸ್ವಲ್ಪ ಗಶಿ ಗಶಿ ಆದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ನೀರು ಹಾಕುವ. ಸರಿಯಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಹದ ಕರೆಕ್ಟಾಗಿದೆ. ಈಗ ನಾವು ಇದನ್ನು ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡಬೇಕು. ಬನ್ನಿ, ಈಗ ಕುದೀತಾ ಉಂಟ ನೋಡುವ. ನೋಡಿ, ಕುದಿ ಬರಲಿಕ್ಕೆ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕೀಗ. ಈಗ ಇದನ್ನು ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಮಿಕ್ಸ್ ಮಾಡಬೇಕು. ಯಾವಾಗಲೂ ನಾವು ಮೀನು ಸಾರು ಮಸಾಲೆಯನ್ನು ಕರೆಕ್ಟಾಗಿ ಕುದಿಸಬೇಕು, ನಂತರವೇ ನಾವು ಮೀನನ್ನು ಹಾಕ್ಕೊಳ್ಳೋದು. ಯಾಕಂದರೆ ಹಸಿ ಸ್ಮೆಲ್ಲ ಹೋಗಬೇಕು, ಸರಿಯಾಗಿ ಕುದೀಲಿ. ನೋಡಿ, ಒಳ್ಳೆ ಕುದಿ ಬರ್ತಾ ಉಂಟು ನೋಡಿ. ಮತ್ತು ಮಸಾಲೆ ಕುದಿಯುವಾಗ ಅದು ಪರಿಮಳ ಬರ್ತದೆ ಸರಿಯಾಗಿ ಕುದ್ದ ಮೇಲೆ. ಈಗ ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಮೀನನ್ನು ನಾವು ಇದಕ್ಕೆ ಹಾಕ್ಕೋಬೇಕು. ಮತ್ತು ಈ ರೀತಿ ಒಂದು ಮೀನು ಸಾರು ಇದ್ದರೆ ಅನ್ನಕ್ಕೆ, ಅಕ್ಕಿ ರೊಟ್ಟಿಗೆ, ಮತ್ತು ರಾಗಿ ಮುದ್ದೆ, ಮತ್ತು ನಮ್ಮಲ್ಲಿ ಪುಂಡಿ ಅಂತ ಹೇಳ್ತೇವೆ, ನೀರು ದೋಸೆ, ಇದಕ್ಕೆಲ್ಲ ಒಂದು ಸೂಪರ್ ಕಾಂಬಿನೇಷನ್, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು ಮೀನಿನ ಸಾರು. ಇನ್ನಿದು ಬೇಯಬೇಕು. ಈಗ ಮೀನು ಬೆಂದಿರ್ತದೆ ನೋಡಿ, ಒಳ್ಳೆ ಕುದಿ ಬರ್ತಾ ಉಂಟು. ಮತ್ತು ಮೀನು ಬೆಂದ ಮೇಲೆ ಇದರ ಪರಿಮಳವೇ ಚೇಂಜ್ ಆಗ್ತದೆ, ಅಷ್ಟು ಚೆನ್ನಾಗಿರ್ತದೆ. ಒಂದು ಪರಿಮಳವೇ ಬೇರೆ, ಅಂದರೆ ಮೀನಿನ ಜೊತೆ ಬೆಂದಿರ್ತದಲ್ಲ ನೋಡಿ, ಕರೆಕ್ಟಾಗಿ ಬೆಂದಿದೆ ನೋಡಿ. ಈ ರೀತಿ ಬೇಯಬೇಕು. ರುಚಿ ರುಚಿಯಾದ ಮೀನಿನ ಸಾರು ರೆಡಿಯಾಗಿದೆ. ಅನ್ನಕ್ಕೆ, ಮುದ್ದೆಗೆ, ರೊಟ್ಟಿಗೆ, ಹಾಗೆ ನೀರು ದೋಸೆಗೆ ಸೂಪರ್ ಕಾಂಬಿನೇಷನ್. ನಿಮ್ಗೆ ಇವತ್ತಿನ ರೆಸಿಪಿ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನನಗೊಂದು ಕಮೆಂಟ್ ಮಾಡಿ. ಯಾರೆಲ್ಲ ಹೊಸಬರಿದ್ದೀರೋ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.